ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ದೇವಾದಿದೇವನ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಳಾದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಪಾಲ್ಗೊಡಲು ತಡವಾಗಿ ನೀ ಜನಿಸಿದಂತೆ ನಾನಿನ್ನ ಕಂಡು ಬಲು ಮೋಹಗೊಂಡೆ. ಪಾಲ್ಗೊಡಲ ನಡುವಾಗಿ ನೀ ಜನಿಸಿದಂತೆ ನಾನಿನ್ನ ಕಂಡು ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನು, ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನು, ನಾನೇ ಭಾಗ್ಯವಂತ.
ನಾನೇ ಪುಣ್ಯವತಿ. ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನಲ್ಲಿ ಬೆರೆತು ನನ್ನನ್ನೇ ಮರೆತು. ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನಲ್ಲಿ ಬೆರೆತು ನನ್ನನ್ನೇ ಮರೆತು, ಮನಮಾಡಿ ಹೃದಯದಲ್ಲಿ ಮೋದದಿಂದ, ಶ್ರೀಪತಿಗೆ ಅನುಗಾಲ ಆನಂದ ತಂದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಪ್ರಭು, ಇಂದೇಕೋ ನಿಮ್ಮ ಮುಖ ಮಂಕಾಗಿರುವಂತೆ ಕಾಣಿಸುತ್ತಿದೆಯಲ್ಲ?
ನಿನಗೇಕೆ ಹಾಗೆನ್ನಿಸುತ್ತಿದೆ ದೇವಿ?
ಎಂದಿನಂತೆ ನಿಮ್ಮ ಮುಖದಲ್ಲಿ ಮಂದಹಾಸವೇ ಕಾಣಿಸುತ್ತಿಲ್ಲವಲ್ಲ ಪ್ರಭು?
ನಿನಗೆ ಹಾಗೆನ್ನಿಸುತ್ತಿದೆ ಎಂದರೆ ಇಂದೇನೋ ಅವಘಡ ಸಂಭವಿಸುವುದರಲ್ಲಿದೆ.
ಪ್ರಭು ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು. ಸನಕಾದಿ ಮುನಿಗಳ ಶಾಪಕ್ಕೆ ಗುರಿಯಾಗಿದ್ದೇವೆ. ನಮ್ಮನ್ನು ಕಾಪಾಡು ತಂದೆ, ಕಾಪಾಡು.
ಮಹಾತ್ಮರ ಶಾಪಕ್ಕೆ ಗುರಿಯಾಗಿದ್ದೇವೆ, ಕಾಪಾಡು ತಂದೆ, ಕಾಪಾಡು.
ವೈಕುಂಠ ಮಹಾದ್ವಾರ ಪಾಲಕರಾದ ನೀವು ಸದಾ ಸಂತೋಷವನ್ನು ಬಿಟ್ಟು ಇಂದೇಕೋ ಖಿನ್ನರಾಗಿರುವಂತೆ ಕಾಣುತ್ತದೆಯಲ್ಲ?
ಸರ್ವಜ್ಞ, ಸರ್ವಾಧಿಕ, ಸಕಲೇಶ್ವರ, ಸಕಲವನ್ನೂ ಅರಿತ ನಿಮಗೆ ನಾವೇನು ಅರಿಕೆ ಮಾಡಬೇಕು ಪ್ರಭು?
ಜಯ ವಿಜಯರೇ, ಬೆಂಕಿ ತಾನು ಹುಟ್ಟಿದ ಸ್ಥಳವನ್ನೇ ಸುಡುತ್ತದೆ. ಅಂತೆಯೇ ಅಜ್ಞಾನ, ಅಹಂಕಾರ, ಅವಿವೇಕಗಳು ನಿಮ್ಮಲ್ಲಿ ಮನೆ ಮಾಡಿವೆ. ಈ ಪೂರ್ವದಲ್ಲಿ ನೀವು ಪರಸ್ಪರ ದ್ವೇಷಾಸೂಯೆಗಳಿಂದ ಶಪಿಸಿಕೊಂಡು ಆನೆ ಮೊಸಳೆಗಳಾಗಿ ಜನಿಸಿದ್ದಿರಿ. ಮುಂದೆ ಅನೇಕಾನೇಕ ಕಷ್ಟಗಳನ್ನು ಪಟ್ಟು ಪ್ರಭುಗಳ ಸನ್ನಿಧಿಗೆ ಬಂದಿರಿ. ಈಗ ನೀವು ಮಹಾ ಮೇಧಾವಿಗಳಾದ ಬ್ರಹ್ಮ ಮಾನಸ ಪುತ್ರರನ್ನೇ ಅವಮಾನ ಮಾಡಿದ್ದೀರಿ.
ಹೌದು ತಂದೆ.
ಹೌದು ತಾಯಿ, ನಮ್ಮದು ಮಹಾ ಅಪರಾಧವಾಯಿತು.
ಅಪರಾಧಕ್ಕೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಹೇಳಿ, ಭೂಲೋಕದಲ್ಲಿ ನನ್ನ ಮಿತ್ರರಾಗಿ 7 ಜನ್ಮವೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ, ಇಲ್ಲ ನನ್ನ ಶತ್ರುಗಳಾಗಿ 3 ಜನ್ಮವೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ?
ನಿಮ್ಮ ಸನ್ನಿಧಾನವನ್ನು ಬಿಟ್ಟು ಇರಲಾರೆವು ಪ್ರಭು. ನಿಮ್ಮ ಶತ್ರುಗಳಾದರೂ ಚಿಂತೆ ಇಲ್ಲ, ಮೂರೇ ಜನ್ಮ ಸಾಕು ತಂದೆ, ಸಾಕು.
ತಥಾಸ್ತು.